ಶೋಭಾ, ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಇನ್ನೊಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಮಾಡ್ಕೊಂಡಿಲ್ಲ. ನಾನು ಇಷ್ಟು ಬೇಗ ನಾನು ಈ ಥರ ಗಿವ್ ಅಪ್ ಮಾಡೋಳಲ್ಲ. ಯಾರ್ಯಾರೆಲ್ಲ ನನಗೆ ಹೋಪ್ ಮಾಡಿದಿರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂದ್ರೆ ನನ್ನನ್ನು ಕ್ಷಮಿಸ್ಕೊಳ್ಳಲ್ಲ ಶಶಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ಶೋಭಾ, ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಇನ್ನೊಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಮಾಡ್ಕೊಂಡಿಲ್ಲ. ನಾನು ಇಷ್ಟು ಬೇಗ ನಾನು ಈ ಥರ ಗಿವ್ ಅಪ್ ಮಾಡೋಳಲ್ಲ. ಯಾರ್ಯಾರೆಲ್ಲ ನನಗೆ ಹೋಪ್ ಮಾಡಿದಿರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂದ್ರೆ ನನ್ನನ್ನು ಕ್ಷಮಿಸ್ಕೊಳ್ಳಲ್ಲ ಶಶಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
ಶೋಭಾ, ನೀವು ಈ ಕೂಡಲೇ ಮುಖ್ಯ ದ್ವಾರದ ಮೂಲಕ ಹೊರಬರಬೇಕು.
ಇನ್ನೊಂದು ವಾರ ಟೈಮ್ ತಗೊಂಡು ನಾನೇನು ಪ್ರೂವ್ ಮಾಡ್ಕೊಂಡಿಲ್ಲ. ನಾನು ಇಷ್ಟು ಬೇಗ ನಾನು ಈ ಥರ ಗಿವ್ ಅಪ್ ಮಾಡೋಳಲ್ಲ. ಯಾರ್ಯಾರೆಲ್ಲ ನನಗೆ ಹೋಪ್ ಮಾಡಿದಿರೋ ನಿಮ್ಗೆ ಯಾರಿಗೂ ನೋವು ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಅಂಡ್ ಬಿಗ್ ಬಾಸ್ ಹೋಗ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಅಂದ್ರೆ ನನ್ನನ್ನು ಕ್ಷಮಿಸ್ಕೊಳ್ಳಲ್ಲ ಶಶಿ. ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.